ನುಂಗಿದರಣ್ಣ, ನುಂಗಿದರಣ್ಣ. ಕರ್ನಾಟಕ ರಾಜ್ಯದಲ್ಲಿ ಗ್ಯಾರಂಟಿ ಯೋಜನೆಗಾಗಿ ನುಂಗಿದರಣ್ಣ, ನುಂಗಿದರಣ್ಣ. BPL card ನುಂಗಿದರಣ್ಣ, ನುಂಗಿದರಣ್ಣ, ನುಂಗಿದರಣ್ಣ. ಬಡವರ ಕಾರ್ಡು ನುಂಗಿದರಣ್ಣ. ಸರ್ಕಾರದ ಮೇಲೆ ಒತ್ತಡ ಹೇರ್ತಾ ಇದ್ದೀವಿ. ಈಗಾಗಲೇ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿಯ ಮುಂದೆ ಎಲ್ಲ ವಿಷಯಗಳು ಪ್ರಸ್ತಾಪ ಆಗಿದೆ. ಒಳ್ಳೆ ರೀತಿಯಲ್ಲಿ ತಿದ್ದುಪಡಿ ತರಬೇಕು. ರೈತರ ಜಮೀನು ರೈತರಿಗೆ ಉಳಿಬೇಕು. ಯಾರು ಅವರ ಆಸ್ತಿಯನ್ನು ಕಬಳಿಸ್ಕೊಂಡಿದ್ರೆ, ಯಾರು ಯಾರ ಆಸ್ತಿಯನ್ನು ಕಬಳಿಸ್ಕೊಂಡಿದ್ರು ತಪ್ಪು ತಪ್ಪೇನೆ. ಆದರೆ ಇರುವ ಉಳುಮೆ ಮಾಡ್ತಿರುವಂಥ ರೈತರ ಜಮೀನನ್ನು, ಅಥವಾ ಮೊನ್ನೆ CM Ibrahim ಹೇಳಿದ್ರಲ್ಲ, ಮಂತ್ರಾಲಯನೇ ನಮ್ಮದು, ಮಂತ್ರಾಲಯಕ್ಕೆ ದಾನ ಕೊಟ್ಟಿರೋದೇ ನಮ್ಮದು ಅನ್ನುವಂಥ ರೀತಿಯಲ್ಲಿ, ಈ ರೀತಿಯಲ್ಲಿ ಜನರನ್ನು ಬೆದರಿಸುವಂಥ, ಧಾರ್ಮಿಕ ನಂಬಿಕೆಗಳನ್ನು ಹಾಳು ಮಾಡುವಂಥ, ಇವತ್ತು ಮಂತ್ರಾಲಯ, ತಿರುಪತಿ, ನೀವು ಯಾವ್ಯಾವ ದೇವಸ್ಥಾನಕ್ಕೆ ಹೋಗಿ ಆ ಎಲ್ಲ ಜಾಗ ನಮ್ಮದೇ ಅಂತ ಹೇಳ್ತಾರೆ. ಆ ರೀತಿಯಲ್ಲಿ ಬೆದರಿಕೆಯನ್ನು ಒಡ್ತಾ ಇರುವಂಥ ವಕ್ಫ್ ಮಂಡಳಿಗೆ, ವಕ್ಫ್ ಟ್ರಿಬ್ಯುನಲ್ಗೆ ಕಡಿವಾಣ ಹಾಕುವಂಥ ರೀತಿಯಲ್ಲಿ ಸರ್ಕಾರ ಮಾಡಬೇಕು. ಸಂವಿಧಾನ ಎಲ್ಲರಿಗೂ ಒಂದೇ. ಅಂಬೇಡ್ಕರ್ ನೀಡಿರುವಂಥ, ಬಾಬಾ ಸಾಹೇಬ್ ಅಂಬೇಡ್ಕರ್ ನೀಡಿರುವಂಥ ಸಂವಿಧಾನದ ಮುಂದೆ ಇನ್ಯಾವುದು ಸಂವಿಧಾನ ಇರಬಾರದು. ಈ ದೇಶದಲ್ಲಿ ಎರಡು ಸಂವಿಧಾನ, ಎರಡು ಧ್ವಜ, ಎರಡು ಪ್ರಧಾನಮಂತ್ರಿ ಇರಬಾರದು ಅಂತೇಳಿ ಅನಾದಿ ಕಾಲದಿಂದನೂ ಹೋರಾಟ ಮಾಡ್ಕೊಂಡು ಬಂದಿರುವಂಥ ಪಾರ್ಟಿ ನಮ್ಮದು. ಆ ಹಿನ್ನೆಲೆಯಲ್ಲಿ ಟ್ರಿಬ್ಯುನಲ್ಗೆ, ವಕ್ಫ್ ಟ್ರಿಬ್ಯುನಲ್ಗೆ ಏನೆಲ್ಲ ಕೊಟ್ಟಿದ್ದಾರೆ, ಅವ್ರಿಗೆ ಎಷ್ಟು ಬೇಕೋ ಅಷ್ಟನ್ನು ಕೊಟ್ಟು ಸಂವಿಧಾನವೇ ದೊಡ್ಡದು ಅನ್ನುವಂಥ ರೀತಿಯಲ್ಲಿ ಮಾಡುವಂತ ನಾವು ಕೇಂದ್ರ ಸರ್ಕಾರದ ಮೇಲೆ ಒತ್ತಾಯವನ್ನು ಮಾಡ್ತಾ ಇದ್ದೀವಿ.
ಒಂದೊಂದು ರೀತಿಯಾದಂಥ ಒಂದು ರಾಜ್ಯ ಸರ್ಕಾರಗಳು ನಿಲುವು. ಒಂದು ಕಡೆ ರೇಷನ್ ಕಾರ್ಡನ್ನು ಕಿತ್ತಾಕಿದ್ರು, 14 ಲಕ್ಷ ರೇಷನ್ ಕಾರ್ಡ್. ಅದಾದ ಬೆನ್ನಲ್ಲೇ ನಿನ್ನೆ ಏನು ಬಡವರಿಗೆ ಇಂದಿರಾ ಗಾಂಧಿ ಕ್ಯಾಂಟೀನ್ ಅಂತಕ್ಕಂಥದ್ದು ಏನು ಮಾಡಿದ್ರು, ಆ ಕ್ಯಾಂಟೀನನ್ನು ಮುಚ್ಚೋ ಸ್ಥಿತಿ ಬಂದ್ಬಿಟ್ಟಿದೆ. ಅಂದರೆ ಸರ್ಕಾರ ಎಲ್ಲ ಒಂದು ಕಡೆ ದಿವಾಳಿ ತರದವನ್ನು ತೋರ್ತಾ ಇದೆ. ಸರ್ಕಾರದಲ್ಲಿ ದುಡ್ಡಿದ್ದಿದ್ರೆ ಬಹುಶಃ ಇಂಥದ್ದು ಕಾರ್ಯಕ್ರಮಗಳಿಗೆ ಕೈ ಹಾಕ್ತಾ ಇರಲಿಲ್ಲ. ತುಂಬ ಸಣ್ಣ ವಿಷಯ ಇದು. ಇಂದಿರಾ ಕ್ಯಾಂಟೀನ್ ಅಂತಕ್ಕಂಥದ್ದು ತುಂಬ ಸಣ್ಣ ವಿಷಯ. ಆ ಇಂದಿರಾ ಕ್ಯಾಂಟೀನ್ ನಡೆಸೋ ಯೋಗ್ಯತೆ ಇಲ್ಲದಂಥ ಒಂದು ರಾಜ್ಯ ಸರ್ಕಾರ ಇವತ್ತು ದಿವಾಳಿತನವನ್ನು ಕಾಣಿಸ್ತದೆ. ಹಾಗೇನೆ ಎಲ್ಲೆಲ್ಲಿ ಕೈ ಹಾಕಿದ್ರು ಅಂದರೆ ಲ್ಯಾಂಡಿಗೆ ಕೈ ಹಾಕಿದ್ರು, ಬಡವ್ರ ಅನ್ನಕ್ಕೆ ಕೈ ಹಾಕಿದ್ರು, ಪ್ರತಿಯೊಂದೂ ಸಹ. ಮತ್ತೆ ಏನು 2,000 ರೂಪಾಯಿ ಕೊಡ್ತಾ ಇದ್ರಲ್ಲ, 2,000 ರೂಪಾಯಿ ಯಾರಿಗೆ? ನಿಮ್ಮ ಇನ್ಕಮ್ ಟ್ಯಾಕ್ಸ್ ಕಟ್ಟೋರು 2,000 ರೂಪಾಯಿ ಕೇಳ್ತಾರೆ, ನಿಮ್ಮ ಹತ್ರ ಭಿಕ್ಷೆ ಕೇಳ್ತಾರೆ? ಸರ್ಕಾರಕ್ಕೆ ಲಕ್ಷಾಂತರ ರೂಪಾಯಿ ಇನ್ಕಮ್ ಟ್ಯಾಕ್ಸ್ ಕಟ್ಟೋರು 2,000 ರೂಪಾಯಿ ಭಿಕ್ಷೆ ಕೇಳ್ತಾರ? ರೇಷನ್ ಕಾರ್ಡಲ್ಲಿ ಅಕ್ಕಿ ಕೇಳ್ತಾರ?